ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ varamahalakshmi ವ್ರತ ಮತ್ತೆ ನೀವು ಆಚರಣೆ ಮಾಡ್ತಾ ಇರುವಂತಹ varamahalakshmi ಹಬ್ಬದ ಕುರಿತಾಗಿ ಒಂದಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಒಂದು ವಿಶೇಷವಾದ ವಿಚಾರ ಏನಪ್ಪಾ ಅಂದರೆ, ಆಗಸ್ಟ್ 8ನೇ ತಾರೀಕಿನಂದು varamahalakshmi ವ್ರತವನ್ನು ಮಾಡೋದ್ರಿಂದಾಗಿ ನಿಮ್ಮ ಜೀವನ ಹಾಳಾಗೋಗುತ್ತಾ, ನಿಮ್ಮ ಆಸ್ತಿಪಾಸ್ತಿಗಳನ್ನೆಲ್ಲ ಕಳ್ಕೊಂಡು ರಸ್ತೆಗೆ ಬಿದ್ದೋಗ್ತೀರಾ, ನಿಮ್ಮ ಜೀವನದ ಎಲ್ಲ ಐಶ್ವರ್ಯಗಳನ್ನ ಹಾಳು ಮಾಡ್ಕೊಳ್ತೀರಾ ಅಂತ ಹಲವಾರು ಜನರು ಪ್ರಶ್ನೆಗಳನ್ನ ಕೇಳಿದರು. ಮತ್ತೆ ಯಾರೋ ಹೀಗೊಬ್ಬರು ನಮಗೆ ಹೇಳಿ ನಮಗೆ ಬಹಳ ಭಯ ಆಗ್ಬಿಟ್ಟಿದೆ, ಏನು ಮಾಡಬೇಕು, 8ನೇ ತಾರೀಕು ಮಾಡಬಾರ್ದಾ ಅನ್ನುವಂಥ ಮಾತುಗಳನ್ನ ಕೇಳಿದ್ರಿ. ಮತ್ತು ಇನ್ನು ಯಾವಾಗ ಮಾಡಬೇಕು? ಎಷ್ಟೋ ಜನರಿಗೆ ಆಗಸ್ಟ್ 1ನೇ ತಾರೀಕು ಮಾಡಬೇಕಾ, 8ನೇ ತಾರೀಕು ಮಾಡಬೇಕಾ, ಅಥವಾ ನೆಕ್ಸ್ಟ್ 24ನೇ ತಾರೀಕು ಬಹಳ ಶ್ರೇಷ್ಠವಾಗಿದೆ, 24ನೇ ತಾರೀಕು ಮಾಡಿ ಅಂತ ಅನ್ನುವಂಥ ಕೆಲ ನ್ಯೂಮರಾಲಜಿಸ್ಟ್ಗಳ ಮಾತುಗಳು ತುಂಬ ಜನರನ್ನ ಕಂಗಿಡಿಸ್ಬಿಟ್ಟಿದೆ.
ಮೊದಲನೇದಾಗಿ 8 ಅನ್ನುವಂತಹ ಸಂಕೇತವನ್ನು ನೋಡೋಣ. ಈ 8 ಅಂತ ಹೇಳ್ತಾ ಇದ್ದ ಹಾಗೆ ದಿನಾಂಕ ಅಥವಾ ಯಾವುದೇ ಒಂದು ಮೂಲಾಂಕ 8 ಅಂತ ತಗೊಂಡಾಗ ಅದು ಶನಿಯ ಸಂಖ್ಯೆಯಾಗಿದೆ. ಶನಿಯ ಸಂಖ್ಯೆಯು ನಿಮ್ಮ ಜೀವನದಲ್ಲಿ ಅನಾಭಿವೃದ್ಧಿಯನ್ನು ಕೊಡುತ್ತೆ, ಸಂಪತ್ತನ್ನು ನಾಶ ಮಾಡಿಸುತ್ತೆ, ನಿಮ್ಮ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಲ್ಲಿ ಸಿಕ್ಕಾಹಾಕಿಸುತ್ತೆ, ನಿಮ್ಮ ಬದುಕಿನ ವ್ಯವಹಾರಗಳಲ್ಲಿ ಬಹಳ ಹಾಳನ್ನ ಮಾಡುತ್ತೆ ಅನ್ನುವಂತಹ ವಿಚಾರಗಳು. ಮತ್ತು ಶನಿ ಅಂತ ಹೇಳ್ತಾ ಇದ್ದ ಹಾಗೆ ಪ್ರತಿಯೊಬ್ಬರಿಗೂ ಸಹ ಬಹಳ ಭಯದ ವಾತಾವರಣವೂ ಸಹ ಇದೆ. ಶನಿ ಬಂತು ಅಂದರೆ, ಶನಿ ಕಾಟ ಅಂತಂದರೆ ಎಷ್ಟೋ ಜನಕ್ಕೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಬಹಳ ಹೆದರಿಕೊಳ್ತಾರೆ. ಶನಿ ಪೀಡನೆಗಳು ಹೇಗಿರುತ್ತೆ ಅಂತ ಅನುಭವಿಸಿದವರು ಬಹಳ ಜನ ಇದ್ದಾರೆ. ಹಾಗಾಗಿ ಅವರ ಅನುಭವಗಳನ್ನೆಲ್ಲ ನೋಡಿದಾಗ ಎಲ್ಲಿ ನಾವು ಬೀದಿಗೆ ಬಿದ್ದು ಹೋಗ್ತೀವೋ 8ನೇ ತಾರೀಕು ಮಾಡೋದ್ರಿಂದ. ಹಾಗಾಗಿ ಶನಿಯ ಸಂಖ್ಯೆ 8, ಆ 8ರಲ್ಲಿ ಬಂದಂತಹ ಈ ಒಂದು varamahalakshmi ವ್ರತವನ್ನು ಆಚರಣೆ ಮಾಡಬಾರ್ದು ಅಂತೇಳಿ ಹಲವು ಜನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದನ್ನು ಹಲವಾರು ಜನ ನಂಬಿಕೊಂಡು ಕೆಲವೊಬ್ಬರು 1ನೇ ತಾರೀಕೆ ಮಾಡ್ಕೊಳ್ಳೋಣ, ಇನ್ನು ಕೆಲವೊಬ್ಬರು 24ನೇ ತಾರೀಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಳ್ತಾ ಇದ್ದೀವಿ.
ಒಂದು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕೇವಲ ದಿನಾಂಕಗಳಿಗೆ varamahalakshmi ವ್ರತವು ಸೀಮಿತವಾಗಿ ಇಲ್ಲ. ಎಲ್ಲರೂ ಅದನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ಪೂರ್ವಿಕರು ಯಾಕೆ ಇಂತಹ ದಿವಸವೇ ಮಾಡಬೇಕು ಅಂತ ಹೇಳಿದ್ದಾರೆ ಅನ್ನೋದನ್ನ ಪೂರ್ತ ಮನಗಾಣಬೇಕು. ಅದರಲ್ಲೂ ಏನು ಶ್ರಾವಣ ಮಾಸದ ಶುಕ್ಲಪಕ್ಷದ ಪೌರ್ಣಿಮೆಯ ಹಿಂದೆ ಬರುವಂತಹ ಶುಕ್ರವಾರದಂದೇ ಮಾಡಬೇಕು. ನೋಡಿ, ಇಲ್ಲಿ ದಿನಾಂಕಗಳು ತಿಥಿಗಳು ಮುಖ್ಯವಿಲ್ಲ, ಯಾವುದೇ ವ್ರತವಾಗ್ಲಿ. ಈಗ ಚತುರ್ದಶಿಯ ದಿವಸ, ಭಾದ್ರಪದ ಶುಕ್ಲ ಚತುರ್ದಶಿಯ ದಿವಸ ಅನಂತನ ವ್ರತವನ್ನು ಮಾಡ್ತಾರೆ. ಭಾದ್ರಪದ ಶುಕ್ಲ ತೃತೀಯದಂದು ಗೌರಿ ಚೌತಿಯಂದು ಗಣಪತಿ ಪೂಜೆಯನ್ನು ನಾವು ಮಾಡುವುದನ್ನು ನೋಡ್ತೀವಿ. ಯುಗಾದಿ ಹಬ್ಬಕ್ಕೂ ಚೈತ್ರ ಶುಕ್ಲ ಪಾಡ್ಯತಿಥಿ ಮುಖ್ಯವಾಗತ್ತೆ. ಅದೇ ರೀತಿಯಾಗಿ ಅಶ್ವಯುಜ ಮಾಸದಲ್ಲಿ ಅಶ್ವಯುಜ ಮಾಸದ ಶುಕ್ಲ ಪಾಡ್ಯತಿಥಿಯಿಂದ ನಮಗೆ ಶರನ್ನವರಾತ್ರಿ ಶುರುವಾಗುವಂಥದ್ದು.
ಎಲ್ಲ ವ್ರತಗಳಿಗೂ ಎಲ್ಲ ಹಬ್ಬಗಳಿಗೂ ತಿಥಿ ಕಾರಣ ಆಗಿರುತ್ತದೆ. ಆದರೆ ಸಂಕ್ರಮಣಗಳಿಗೆ ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡುವುದನ್ನು ಸಂಕ್ರಮಣ ಅಂತ ಕರೀತಾರೆ. ಸಂಕ್ರಮಣಕ್ಕೂ ಮತ್ತು ವರಮಹಾಲಕ್ಷ್ಮಿಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ತಿಥಿಯ ಒಂದು ವ್ಯಾಪ್ತಿ ಬಂದಿಲ್ಲ, ಬರೋದಿಲ್ಲ.
ಉದಾಹರಣೆಗೆ 14, 15, 16 ತಾರೀಕು ಈ 3 ದಿನ ಈ ಇಷ್ಟು ದಿವಸಗಳಲ್ಲಿ ಜನವರಿನಲ್ಲಿ ಯಾವತ್ತು ಬೇಕಾದ್ರೂ ಸಂಕ್ರಮಣ ಆಗ್ಬೋದು. ಇನ್ನು ಉದ್ದಿನ ಮೂಲಾಂಕ 8ನೇ ತಾರೀಕು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಆ ಮಾಡಬಾರ್ದು ಅಂತ ಹೇಳ್ತಕ್ಕಂಥದ್ದು ಸಹ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತ ಇದ್ರೆ, ಅವತ್ತು ಶುಕ್ರವಾರ, ವಾರಾಧಿಪತಿ ಶುಕ್ರನಾಗಿರ್ತಾನೆ. ನೀವು ಹೇಳ್ತಿರುವಂತಹ ಒಂದು ದಿನಾಂಕದ ಅಧಿಪತಿಯಾಗಿರ್ತಕ್ಕಂಥ ಶನಿ, ಶುಕ್ರ ಶನಿಯ ಸಂಬಂಧವೇನೋ, ಇಬ್ಬರೂ ಅಧಿಮಿತ್ರರು, ಎಲ್ಲನೂ ಸಹ ಒಟ್ಟಿಗೆ ಸೇರಿರುತ್ತೆ. ಹಾಗಾಗಿ ಜನರು ಯಾವುದೇ ಕಾರಣಕ್ಕೂ ಈ ತಿಥಿಗೆ ಪ್ರಾಮುಖ್ಯತೆ ಕೊಡಬಾರದು, ದಿನಾಂಕಕ್ಕೆ ಪ್ರಾಮುಖ್ಯತೆ ಕೊಡಬಾರದು. ವ್ರತದ ಆಚರಣೆಯನ್ನ ತುಂಬ ದೀರ್ಘಕಾಲದಿಂದ ನಮ್ಮ ಹಿರಿಯರು ಏನು ನಡೆಸ್ಕೊಂಡು ಬರ್ತಾ ಇದ್ದಾರೆ ಅದರ ಪ್ರಕಾರವೇ ಮಾಡೋಣ.
ಇನ್ನು ಋತುಮತಿಯಾದವರು ಕೂಡ ವ್ರತವನ್ನ ಮಾಡಬಹುದು. ನೀವು ಕೇಳಬಹುದು, ಅಯ್ಯೋ ನಾವು ಅನಾದಿ ಕಾಲದಿಂದ ಋತುಮತಿಯಾದಾಗ ಪೂಜೆನೇ ಮಾಡಲ್ಲ, ನೀವು ಪೂಜೆ ಮಾಡಬಹುದು ಅಂತ ಹೇಳ್ತಿದ್ದೀರಾ ಅಂತ. ಇದಕ್ಕೂ ಒಂದು ಉದಾಹರಣೆಯನ್ನ ಹೇಳಬೇಕು ಅಂದ್ರೆ ಉತ್ತರ ರಾಮಾಯಣದಲ್ಲಿ, ಅಂದ್ರೆ ಉತ್ತರ ರಾಮಾಯಣ ಅಂತ ಹೇಳಿದ್ರೆ ಸೀತೆಯ ಪುನಃ ವನವಾಸದ ಸಂದರ್ಭದಲ್ಲಿ, ಪುನಃ ವನವಾಸ ಅಂತಂದ್ರೆ ಯಾವುದು? ಅವಳನ್ನ ಕಾಡಿಗೆ ಅಟ್ಟಿದ ನಂತರದಲ್ಲಿ ವಾಲ್ಮೀಕಿಯ ರಾಮಾಯಣ ಅಲ್ಲಿಗೆ ಸಂಪನ್ನವಾಗುತ್ತದೆ. ಈ ಒಂದು ಅಗ್ನಿ ಪ್ರವೇಶವಾಗುತ್ತೆ, ಪುನಃ ಬಂದು ಎಲ್ಲರೂ ಸೇರಿದ್ರು. ಅಲ್ಲಿಗೆ ವಾಲ್ಮೀಕಿ ಮಹರ್ಷಿಗಳ ಒಂದು ವಾಲ್ಮೀಕಿ ಮಹರ್ಷಿಗಳು ಬರೆದಂತಹ ರಾಮಾಯಣ ಅಲ್ಲಿಗೆ ಸಂಪೂರ್ಣವಾಗುತ್ತದೆ. ಆದರೆ ಅದಾದ ನಂತರ ನಡೆದ ಕೆಲವೊಂದು ಘಟನೆಗಳ ಉಲ್ಲೇಖವನ್ನ ನೋಡಿದ ಸಂದರ್ಭಕ್ಕೆ ಉತ್ತರ ರಾಮಾಯಣ ಕೃತಿ ಹಲವು ಬೇರೆ ಬೇರೆ ಜನರು ಬರೆದಿರುವುದನ್ನು ನಾವು ಗಮನಿಸಿದಾಗ ಉತ್ತರ ರಾಮಾಯಣದಲ್ಲಿ 48 ದಿನ ಲಲಿತಾದೇವಿ ವ್ರತವನ್ನ ಮಾಡಬೇಕು ಅಂತ ಸೀತಾದೇವಿಗೆ ವಾಲ್ಮೀಕಿ ಮಹರ್ಷಿಗಳು ಹೇಳುತ್ತಾರೆ. ಅದನ್ನ ಸೀತಾದೇವಿ ಮಾಡುತ್ತಾಳೆ. ಆ 48 ದಿನದಲ್ಲಿ ಸೀತಾದೇವಿಗೆ ಇದೇ ಋತುಚಕ್ರ ಬರುವುದಿಲ್ವೇನು?
ಒಂದು ಸಾಮಾನ್ಯವಾಗಿ ಭೌತಿಕವಾದಂತಹ ಯಾವುದೇ ಜೀವಿಯಲ್ಲಿ ಜಂತುವಾಗಿ ನಾವಿಲ್ಲಿ ಹುಟ್ಟಿದ ಸಂದರ್ಭಕ್ಕೆ, ನೀವು ಪ್ರಾಣಿಯಾಗಿ ತಗೊಳ್ಳಿ, ಪಕ್ಷಿಯಾಗಿ ತಗೊಳ್ಳಿ, ಪಶುವಾಗಿ ತಗೊಳ್ಳಿ, ಮನುಷ್ಯ ಆಗಿ ತಗೊಳ್ಳಿ, ಸ್ವಾಭಾವಿಕವಾಗಿ ಆಗುವ ಕ್ರಿಯೆಯೇ ಅಲ್ವಾ? ನಿಮ್ಮಲ್ಲಿರುವಂತಹ ದ್ವಂದ್ವ ಮತ್ತು ಒಂದು ವೈರುಧ್ಯ ಮನಸ್ಥಿತಿಯನ್ನು ಮೊದಲು ಬಿಡಬೇಕು. ನಮ್ಮ ಬದುಕಿನ ಪಠ ಆರಂಭವಾದ ದಿಕ್ಕಿನಿಂದ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಚೈತನ್ಯ ಇದ್ದವರು, ಶಕ್ತಿ ಇದ್ದಂಥವರು, ಮಾನಸಿಕ ಸ್ಥೈರ್ಯ ಧೈರ್ಯ ಇದ್ದಂಥವರು ಖಂಡಿತವಾಗಿಯೂ ಮಾಡಿ, ಖಂಡಿತವಾಗಿಯೂ ಮಾಡ್ಬೋದು, ಏನೂ ತಪ್ಪಿಲ್ಲ. ವಿಧವೆಯರು ಮಾಡಿ, ಒಂದು ಮುತ್ತೈದೆ ಸ್ತ್ರೀಯರು ಮಾಡಿ, ನಿಮಗೆ ಚೈತನ್ಯ ಬೇಕು ಅಷ್ಟೇ. ನೀವು ಇಂಥದ್ದೇ ಧರ್ಮದವರು ಮಾಡಿ ಅಂತನೂ ನಾವು ಹೇಳಲಿಕ್ಕೆ ಬರಲ್ಲ. ಸೊ ಹಾಗಾಗಿ ಇದೇ 8ನೇ ತಾರೀಕು ವ್ರತವನ್ನ ಖಂಡಿತವಾಗಿ ಮಾಡ್ಬೋದು.
ದಿನಾಂಕ ದಿನಾಂಕ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಅದರ ಬಗ್ಗೆ ಯಾರೂ ಸಹ ಕಾಳಜಿ ಮಾಡಕ್ಕೆ ಹೋಗೋದು ಬೇಡ. 8ನೇ ತಾರೀಕು ಅನ್ನೋದನ್ನ ತಲೆಯಿಂದ ತೆಗೆದಾಕಿ. ಏನಿದ್ರೂ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿ ತಿಥಿಯ ಹಿಂದೆ ಬರುವ ಯಾವುದೇ ಶುಕ್ರವಾರ, ಅದು ಯಾವುದೇ ರೀತಿಯಾದ ತಿಥಿಯಾಗಿರಲಿ, ನಕ್ಷತ್ರ ಆಗಿರಲಿ, ಯೋಗ ಆಗಿರಲಿ, ಕರಣ ಆಗಿರಲಿ, ಅದೆಲ್ಲವನ್ನೂ ಸಹ ನಾವು ಮೀರಿ ನಿಂತು ಆ ದಿನದಂದು ಹಬ್ಬವನ್ನ ಮಾಡಬಹುದು ಅಂತ ಶಾಸ್ತ್ರವೇ ಹೇಳುತ್ತೆ. ಹಾಗಾಗಿ ಏನು ಯೋಚನೆ ಮಾಡೋದು ಬೇಡ. 8ನೇ ತಾರೀಕೆ ನೀವು ವ್ರತದ ಆಚರಣೆ ಮಾಡಬೇಕು ಮತ್ತು 8ನೇ ತಾರೀಕಿನಂದೇನೆ ನಿಮ್ಮ ಜೀವನ ಸುಖ ಸೌಖ್ಯವಾಗುತ್ತೆ. ಏನು ಯೋಚನೆ ಬೇಡ.
ಒಳ್ಳೆಯದಾಗಲಿ, ಶುಭವಾಗಲಿ, ಮಂಗಳವಾಗಲಿ. ಇನ್ನು ಮುಂದಿನ ವಿಡಿಯೋನಲ್ಲಿ Varamahalakshmi ವ್ರತಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕಳಸಕ್ಕೆ ಹಾಕಬೇಕಾಗಿರತಕ್ಕಂಥ ವಸ್ತುಗಳೇನು ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಹಾಲಕ್ಷ್ಮೀ ದೇವಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ, ಶುಭವಾಗಲಿ. ಧನ್ಯವಾದಗಳು.